ಗಂಗಾದೇವಿಯು ಮಾಡುವ ಯಾವುದಾದರೂ ಪ್ರಶ್ನೆ ಕೆಲಸಗಳಿಗೆ ಪ್ರಶ್ನೆಯನ್ನು ಕೇಳಿದಲ್ಲಿ ತಾನು ಆ ರಾಜ್ಯವನ್ನು ತೊರೆದು ಹೋಗುತ್ತೇನೆ ಎಂದು ಹೇಳುತ್ತಾನೆ. ಮಹಾರಾಜನು ಹಾಗೆಯೇ ಒಪ್ಪಿಕೊಳ್ಳುತ್ತಾನೆ. ಹೀಗೆ ಅಲ್ಲಿಂದ ಮಹಾರಾಜ ಮತ್ತು ಗಂಗಾದೇವಿ ವಿವಾಹವಾಗಿ ರಾಜ್ಯಕ್ಕೆ ತೆರಳುತ್ತಾರೆ. ಮಾತೆ ಗಂಗೆಯೊಂದಿಗೆ ವಿವಾಹದ ನಂತರ ಶಾಂತನು ಮಹಾರಾಜನು ಹಸ್ತಿನಾಪುರದಲ್ಲಿ ಸಂತೋಷದಿಂದ ಜೀವನವನ್ನು ನಡೆಸುತ್ತಿರುತ್ತಾನೆ. ಹೀಗೆ ಅವರ ದಿನಗಳು ಕಳೆಯುತ್ತಾ ಇರುತ್ತದೆ. ಸ್ವಲ್ಪ ಸಮಯದ ನಂತರ ಗಂಗಾದೇವಿಯು ಗರ್ಭವತಿಯಾಗುತ್ತಾಳೆ. ಗಂಗಾದೇವಿಗೆ ನವಮಾಸಗಳು ತುಂಬಿ ಪ್ರಸವದ ಸಮಯದಲ್ಲಿ ಮಹಾರಾಜನು ತನ್ನ ಮಗುವಿಗೆ ನಾಮಕರಣವನ್ನು ಮಾಡಬೇಕು, ಈ ರಾಜ್ಯಕ್ಕೆ ತನ್ನ ಮಗುವಿನ ನಾಮಕರಣದ ಆಮಂತ್ರಣವನ್ನು ನೀಡಬೇಕೆಂದೆಲ್ಲ ಯೋಜನೆಗಳನ್ನು ಹಾಕಿರುತ್ತಾನೆ. ಹೀಗಿರಬೇಕಾದರೆ ಗಂಗಾ ಮಾತೆಯು ತನ್ನ ಪ್ರಸವದ ಬಳಿಕ ತನ್ನ ಮಗುವನ್ನು ಕರೆದುಕೊಂಡು ಹೋಗಿ ನದಿಯಲ್ಲಿ ಬಿಟ್ಟು ಬಿಡುತ್ತಾಳೆ. ಇದನ್ನು ನೋಡಿದ ಮಹಾರಾಜನಿಗೆ ತುಂಬಾ ತುಂಬಾ ಬೇಸರವಾಗುತ್ತದೆ. ಏಕೆ ತನ್ನ ಪತ್ನಿ ಈ ರೀತಿ ಮಾಡಿದಳು ಎಂದು ಕೇಳಲೆಂದು ಯೋಚಿಸುತ್ತಾನೆ. ಆದರೆ ಅವನು ನೀಡಿದ ಮಾತಿನನುಸಾರ ಅವನು ಏನನ್ನೂ ಕೇಳದೆ ಸುಮ್ಮನಾಗುತ್ತಾನೆ. ಹೀಗೆ ದಿನಗಳು ಕಳೆಯುತ್ತದೆ. ಗಂಗಾ ಮಾತೆಯು ಮತ್ತೆ ಗರ್ಭವತಿಯಾಗುತ್ತಾರೆ. ಈ ಬಾರಿಯೂ ಕೂಡ ತನ್ನ ಪ್ರಸವದ ನಂತರ ಮಗುವನ್ನು ನೀರಿನಲ್ಲಿ ಬಿಟ್ಟು ಬಿಡುತ್ತಾರೆ. ಹೀಗೆ ತನ್ನ 8 ಮಕ್ಕಳನ್ನು ಬಿಟ್ಟು ಬಿಡುತ್ತಾರೆ. ಈಗ ಮಹಾರಾಜನಲ್ಲಿದ್ದ ತಾಳ್ಮೆ ಕರಗಿ ಕೋಪಕ್ಕೆ ಪರಿವರ್ತನೆಯಾಗುತ್ತದೆ. ಮಹಾರಾಜನು ಈ ಬಾರಿ ತನ್ನ ಪತ್ನಿಯ ಪ್ರಸವದ ನಂತರ ಮಗುವನ್ನು ನೀರಿನಲ್ಲಿ ಬಿಡಲು ಹೋದರೆ ತಾನು ಅವಳಲ್ಲಿ ಪ್ರಶ್ನೆಯನ್ನು ಕೇಳುತ್ತೇನೆ, ತನ್ನ ಮಗುವನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿ ಬಿಡುತ್ತಿರುವೆ ಎಂದು ಕೇಳಿಯೇ ಕೇಳುತ್ತೇನೆ, ಅವಳನ್ನು ತಡೆದೇ ತಡೆಯುತ್ತೇನೆ ಎಂದು ನಿರ್ಣಯವನ್ನು ಮಾಡುತ್ತಾನೆ. ಗಂಗಾದೇವಿಯು 9ನೇ ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಅವಳು ಆ ಮಗುವನ್ನು ಕರೆದುಕೊಂಡು ನೀರಿಗೆ ಬಿಡಲೆಂದು ಹೋಗುತ್ತಾಳೆ. ಹೀಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಮಹಾರಾಜನು ಅವಳನ್ನು ತಡೆದು, ನಿಲ್ಲು ದೇವಿ, ಎಲ್ಲಿಗೆ ಹೋಗುತ್ತಿರುವೆ? ನನ್ನ ಮಕ್ಕಳನ್ನು ಏನಕ್ಕಾಗಿ ನೀನು ನೀರಿಗೆ ಬಿಡುತ್ತಿರುವೆ ಎಂದು ಕೇಳುತ್ತಾಳೆ. ಆಗ ಗಂಗಾದೇವಿಯು, ಮಹಾರಾಜ, ನೀನು ಕೊಟ್ಟ ಮಾತನ್ನು ತಪ್ಪಿರುವೆ. ನಾನು ಇನ್ನು ನಿನ್ನ ರಾಜ್ಯದಲ್ಲಿ ಇರುವುದಿಲ್ಲ. ಇಲ್ಲಿಯವರೆಗೂ ನಾನು ಬಿಟ್ಟ 8 ಮಕ್ಕಳು ಕೂಡ ಅಷ್ಟವಸುಗಳು. ಅವರಿಗೆ ಹೋದ ಜನ್ಮದಲ್ಲಿ ಆದಂತಹ ಶಾಪದಿಂದಾಗಿ ಈ ಜನ್ಮದಲ್ಲಿ ಮಾನವರಾಗಿ ಹುಟ್ಟಿ ಮುಕ್ತಿಯನ್ನು ಕಾಣಬೇಕಿತ್ತು. ಆ ಕಾರಣಕ್ಕಾಗಿ ನಾನು ಅವರನ್ನು ನೀರಿಗೆ ಬಿಡುತ್ತಿದ್ದೆ ಎಂದು ಹೇಳುತ್ತಾಳೆ. ಮತ್ತು ಅವಳ 9ನೇ ಮಗುವನ್ನು ಕರೆದುಕೊಂಡು ಆ ಕ್ಷಣವೇ ಅಲ್ಲಿಂದ ಹೋಗುತ್ತಾಳೆ. ಗಂಗಾದೇವಿಯೊಂದಿಗೆ ಅವಳ ರಾಜ್ಯದ ಸುಖ ಸಂತೋಷ ಎಲ್ಲವೂ ಹೊರಟು ಹೋಗುತ್ತದೆ.